ತೋಟವನ್ನು ಸಮತಟ್ಟು ಮಾಡಲು ಹಿಟಾಚಿ, ಸಣ್ಣ ಹಿಟಾಚಿ ಬಂದಿದೆ. ತೋಟವನ್ನು ಲೆವೆಲ್ ಮಾಡ್ತಾ ಇದ್ದಾರೆ, ನಿತ್ತುಗಟ್ಟೆಲ್ಲ ಒಡೆದು. ಈಗ ಕೂಲಿಕಾರರ ತೊಂದರೆ ಇರೋದರಿಂದ ಇದರೊಳಗೆ ಮಾಡ್ತಾ ಇದ್ದಾರೆ. ಬಾಳೆ ಸಸಿ, ಅಡಿಕೆ ಮರ ಎಲ್ಲ ತನ್ನಾರೆ ಅದೇ ಕೆಡ್ಕೊಂಡು ಸರಿ ಮಾಡ್ತಾರೆ ಅವರು. ಎಲ್ಲ ಕಾದಿಗೆ ಒಳಗೆ ಹಾಕ್ಕೊಳ್ತಾರೆ. ಆಮೇಲೆ ಅಗೆದು ಲೆವೆಲ್ ಮಾಡೋದು. ಅಡಿಕೆ ಮರನೂ ಹೀಗೆ ಎಲ್ಲ ಅದೇ ಕೆಡ್ಕೋತದೆ. ಈ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಮಸ್ಕಾರ.